Koppal ಜಿಲ್ಲೆಯ ಸಾಣಾಪುರದಲ್ಲಿ ನಡೆದಿರುವಂಥ ಘಟನೆ ದೇಶ ವಿದೇಶದ ಗಮನವನ್ನು ಸೆಳೆದಿರುವಂಥದ್ದು. ಇದೇ ಘಟನೆ ಕುರಿತಂತೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಕೊಪ್ಪಳ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ರಾಮ್ ಅರಸಿದ್ದಿ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಅದೇ ಈ ಒಂದು ಘಟನೆ ನಡೆದಿರುವಂಥದ್ದು ನಿಜಕ್ಕೂ ಕೂಡ ಇದು ಒಂದು ರೀತಿಯಲ್ಲಿ ಬೇಸರ ಸಂಗತಿ ಮತ್ತು ಎಲ್ಲೋ ಒಂದು ಕಡೆಗೆ ನಮಗೆ ಒಂದಿಷ್ಟು ಆತಂಕವನ್ನು ಉಂಟು ಮಾಡುವಂಥ ಸಂಗತಿಯಾಗಿದೆ. ಇದು ಎಲ್ಲಿಗೆ ನಿಂತಿದೆ ಸರ್? ಇದು ಇನ್ವೆಸ್ಟಿಗೇಷನ್ ಎಲ್ಲಿ ಬಂದಿದೆ, ಏನಾಗ್ತಾದೆ ಸರ್ ಈಗ?
ಇದು ಪ್ರಕರಣ ಆದಮೇಲೆ ನಾವು ಅತ್ಯಂತ ಗಂಭೀರವಾಗಿ ಇದು ನಾವು ಪರಿಗಣಿಸಿ ನಾವು 6 ತಂಡವನ್ನು ಕೂಡ ರಚಿಸಿ ಇಮಿಡಿಯೇಟ್ ನಮ್ಮ ಅಧಿಕಾರಿಗಳು ಒಂದು ಆದವರು ಬಂದ ತಕ್ಷಣ ಇಮಿಡಿಯೇಟ್ ಅಟೆಂಡ್ ಮಾಡಿದರು.
Yes sir, yes sir, yes sir,
ಅದು ಆದ ತಕ್ಷಣ ನಾವು ಕೂಡ ಹೋದ್ವಿ. ನಮ್ಮ range IG, Ballari IG ಸಾಹೇಬರು ಕೂಡ ಇಮಿಡಿಯೇಟ್ ಬಂದು ನಮಗೆ ಮಾರ್ಗದರ್ಶನ ಮಾಡಿ ನಾವು ತಂಡವನ್ನು ರಚಿಸಿ ಇಮಿಡಿಯೇಟಾಗಿ 3 ಜನಕ್ಕೆ ನಾವು ಬಂಧಿಸಿ ಅವರಿಗೆ ಜುಡಿಷಿಯಲ್ ಕಸ್ಟಡಿ ಕೂಡ ಕೊಟ್ಟಿದ್ದೀವಿ ಆಲ್ರೆಡಿ.
yes sir, yes sir, yes sir.
So ಇದು ಒಂದು ಸಣ್ಣದ ಊರಾಗಿದ್ದರಿಂದ ಆಮೇಲೆ ಇದು ಪ್ರವಾಸಿಗರ ತುಂಬ ಇಂಡಿಯನ್ಸ್ ಕರ್ನಾಟಕದಿಂದ ಆಮೇಲೆ ವಿದೇಶಿಗರು ಕೂಡ ತುಂಬ ಜನ ಬರ್ತಾಯಿದ್ರು.
ಹೌದು ಸರ್, ಹೌದು.
So it's a quite small place. So ಆ ಪ್ರಯುಕ್ತ ನಾವು ಇಲ್ಲಿ ರೆಗ್ಯುಲರ್ ಬ್ಯಾರಿಕೇಡಿಂಗು, ಪೆಟ್ರೋಲಿಂಗ್ vehicle ಇಡ್ತಿದ್ವಿ ಮತ್ತು ಆವಾಗವಾಗ ಸರ್ಪ್ರೈಸಿಂಗ್ ಆಗಿ ನಾವು ಹೋಗಿ ಎಲ್ಲ ಹೋಮ್ ಸ್ಟೇಗಳಲ್ಲಿ ವಿಸಿಟ್ ಮಾಡಿ ಚೆಕ್ ಮಾಡೋದು ಕೂಡ ಮಾಡ್ತಾಯಿದ್ವಿ.
Yes
ಇದು ಆದ ಕೂಡಲೇ ನಾವು ಇದು ಘಟನೆ ಆದಮೇಲೆ ಕೂಡ ನಾವು ಮೀಟಿಂಗ್ಗಳು ಕರೆದಿದ್ದೀವಿ, ಅವರಿಗೆ ಮಾರ್ಗದರ್ಶನ ಎಲ್ಲ ಕೊಟ್ಟಿದ್ದೀವಿ ಅವರಿಗೆ.
yes sir,
ಸೊ ಇನ್ಸ್ಪೆಕ್ಟರ್ ಲೆವೆಲ್ಲು ಇದರ ನಾವು high patrolling night ಡ್ಯೂಟಿಯಲ್ಲಿ ಮಾಡ್ತಾ ಇದ್ದಾರೆ ಈಗ.
yes
ಸೊ ಆತಂಕ ಪಡುವಂಥದ್ದು ಏನಿಲ್ಲ, ನಾವು ಎಲ್ಲ ಥರದ್ದು ಸುರಕ್ಷತಾ ಕ್ರಮಗಳನ್ನು ತೊಗೊಂಡಿದ್ದೀವಿ, ಹಿಂದೆನೂ ತೊಗೊಂಡಿದ್ದೀವಿ, ಮುಂದೆನೂ ಕೂಡ ನಾವು ತೊಗೊಂಡು ಮಾಡ್ತೀವಿ ನಾವೆಲ್ಲ.
yes sir, yes sir, yes sir, yes sir, yes sir, yes sir. ಅಲ್ಲಿ ನೋಡಿದಾಗ ಏನಂತ ಹೇಳಿದ್ರೆ ಅದು ಒಂದು ಏರಿಯಾ ನೋಡಿದ್ರೆ ಗೊತ್ತಾಗ್ತದೆ, ವ್ಯಾಸ್ಟ್ ಇರ್ತದೆ, ಎಲ್ಲ ಕಡೆಗೂ ಕೂಡ ಕೊಡುವಂಥದ್ದಾಗಲ್ಲ. ಈ ಹಿಂದೆ ಏನಾದರೂ ಇಂಥ ಘಟನೆ ನಡೆದಿತ್ತ ಸರ್ ಇದು?
ಈ ಹಿಂದೆ ಇಂಥದ್ದು ಘಟನೆಯನ್ನು ಕಂಡಿರೋದು ಈಗ ಬಂದು 5-6 ವರ್ಷದಲ್ಲಿ 8 ವರ್ಷದಲ್ಲಿ ಯಾವುದು ಕಂಡು ಬಂದಿಲ್ಲ ಇಲ್ಲಿ ನಮ್ಮಲ್ಲಿ.
Yes sir,
so ಸಣ್ಣ ಪುಟ್ಟ ಕಳ್ಳತನ ಪ್ರಕರಣ ಏನೇ ಎಲ್ಲ ಕಡೆ ಬೇರೆ ಕಡೆ ಹಂಗಾಗುತ್ತೆ, ಆ ಥರ ಸಣ್ಣ ಊರದು.
yes sir,
so ಹಾಗಾಗಿ ನಾವು ಈ ಪ್ರಕರಣ ತುಂಬ ಗಂಭೀರವಾಗಿ ಬೇರೆ ಕಡೆ ಇದ್ರ ಪರಿಣಾಮ ಬೀಳಬಾರ್ದು ಅಂಥೇಳಿ ಇಮಿಡಿಯೇಟ್ ಅರೆಸ್ಟ್ ಕೂಡ ಮಾಡಿದ್ವಿ.
yes sir, yes sir, yes sir.
procedure ನಡೀತಾ ಇದೆ. ಅವರು ಆದಮೇಲೆ ಡಿಸ್ಚಾರ್ಜ್, ಮೆಡಿಕಲ್ ಅಡ್ವೈಸ್ ಮೇಲೆ ಅವರು ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ.
Okay
so ಮುಂದಿನ ಅವ್ರ ಲೈಫ್ ಅವರು ಲೀಡ್ ಮಾಡ್ತಾ ಇದ್ದಾರೆ.
ಓಕೆ. ಮೊದಲಿಂಥವು ಯಾವುದೇ ಘಟನೆ ನಡೆದಿಲ್ಲ. ಈ NDPS ಅಥವಾ ಬೇರೆ ಬೇರೆ ಪ್ರಕರಣಗಳನ್ನು ಈ ವರ್ಷ ಅಥವಾ ಕಳೆದ ವರ್ಷ ಆಗಿದೆ sir?
ನಾವು ರೆಗ್ಯುಲರಾಗಿ ಚೆಕ್ ಮಾಡಿಬಿಟ್ಟು ನಾವು NDPS kit ಪ್ರಕಾರ ನಾವು ಒಂದು 10 ಪ್ರಕರಣಗಳು, ಅದಕ್ಕಿಂತ ಮುಂಚೆ 12 ಪ್ರಕರಣಗಳು ದಾಖಲೆ ಮಾಡಿದ್ವಿ.
Okay okay
ಆಮೇಲೆ ರೆಗ್ಯುಲರ್ ಎಕ್ಸೈಸ್ ಕೂಡ ಆ್ಯಸ್ ಎ ಪಾರ್ಟ್ ಆಫ್ ನಮ್ಮ ಯಾರಾದರೂ ಇಲ್ಲಿಗಲ್ ಎಕ್ಸೈಸ್ ಮಾಡ್ತಾಯಿದ್ರು ಅವು ಕೂಡ ನಾವು ದಾಳಿ ಮಾಡ್ತಾನೇ ಇದ್ದೀವಿ.
okay
so ಅದು ರೆಗ್ಯುಲರ್ ನಮ್ಮ ಪೊಲೀಸಿಂಗ್ ಇದು ನಾವು ಅದು ಮುಂದಿನ ದಿನದಲ್ಲಿ ಕೂಡ ಮಾಡ್ತೀವಿ.
okay,
ಈಗ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಈಗ ಸ್ವಲ್ಪ ಮೆನ್ನು ಇದು ಎಲ್ಲ ಹಾಕಿದ್ದೀವಿ.
yes sir,
so ಎಲ್ಲ ಥರದ್ದು ನಾವು ಪ್ರೊಟೆಕ್ಷನ್ನು, ಆಮೇಲೆ ಯಾವುದೇ ಥರ ತೊಂದರೆ ಆಗಲಾರ್ದಂಗೆ ನಾವು ನೋಡ್ಕೊಳ್ತೀವಿ.
okay, yes sir. ಆ ಸ್ಥಳೀಯರು ಕೇಳ್ತಿರುವಂಥದ್ದು ನಮಗೆ ಒಂದು ಪೊಲೀಸ್ ಠಾಣೆ ಬೇಕು ಅಂತ ಹೇಳಿ ನಿನ್ನೆ ಒಂದು ಅಲ್ಲಿ ಹೋದಾಗ ಕೂಡ ನಮಗೆ ಒಂದು ಬೇಡಿಕೆ ನೀಡ್ತಿದ್ರು. ಎಸ್ ಸರ್, ಈ ಕಡೆ.
ನಾವು ಈ ಸದ್ಯಗೆ ಈಗ ಸದ್ಯಕ್ಕೆ ನಾವು ಅದಕ್ಕೆ ಏನು ಅವಶ್ಯಕತೆ ಇದೆ ನಾವು ಮೆನ್ ಎಲ್ಲ ಕೊಡ್ತಾ ಇದ್ದೀವಿ.
Yes sir.
ಹೊರಠಾಣೆ ಬೇಕು ಅಂತ ಹೇಳಿ ತುಂಬ ದಿನದಿಂದ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಒಂದು ಪ್ರಪೋಸಲ್ ಸ್ಟೇಷನ್ ಕಡೆಯಿಂದ ತೊಗೊಂಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವಶ್ಯಕತೆ ಬಿದ್ದಲ್ಲಿ ನಾವು ಹೊರಠಾಣೆಯನ್ನು ಕೂಡ ಸ್ಟಾರ್ಟ್ ಮಾಡ್ತೀವಿ.
Yes sir. Yes. ಇನ್ನೊಂದು ಕೊನೆಯದು ಅಂತ ಹೇಳಿದ್ರೆ, ಈ ಹೋಮ್ ಸ್ಟೇಗಳೇನಿದಾವೆ ಅವು ಸರಿಯಾಗಿ ಯಾವುದೇ ಪರವಾನಗಿಯನ್ನು ಪಡೆದಿಲ್ಲ ಅಂತ ಒಂದು ಸರ್ಕಾರದಿಂದ ಅಥವಾ ಬೇರೆ ಕಡೆ ಅಂತ ಹೇಳುವಂಥದ್ದು. ಆದರೆ ಹೋಮ್ ಸ್ಟೇ ಅವರು ಹೇಳುವಂಥದ್ದು ನಮಗೆ ನಾವು ಪರವಾನಗಿಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ, ಕೊಡ್ತಿಲ್ಲ ಅಂತೇಳಿ. ಅದರದ್ದು ಏನಾದ್ರು ಗೈಡ್ಲೈನ್ಸ್ ಮಾಡಿದ್ದಾರೆ ಸರ್?
ನಾವು ಹೋಮ್ ಸ್ಟೇ ಅವೆಲ್ಲ ಟೂರಿಸಮ್ ಇದಕ್ಕೆ ಬರುತ್ತೆ. ನಾವು ಅವರಿಗೆ ಹೋದಾಗೆಲ್ಲ ಮೊನ್ನೆ ಮೀಟಿಂಗ್ ಮಾಡಿದಾಗ ಕೂಡ ನಾವು ಹೇಳಿದ್ದೀವಿ, ತಾವು ಸಂಬಂಧಪಟ್ಟ ಡಿಪಾರ್ಟ್ಮೆಂಟಿಗೆ ತಾವು ಹೋಗಿ ಸೂಚನೆ ಕೊಟ್ಟು ತಮ್ಗೆ ಏನೇನು ಗೈಡ್ಲೈನ್ಸ್ ಇದೆ ಅದರ ಪ್ರಕಾರ ಸ್ಟಾರ್ಟ್ ಮಾಡಬೇಕು, ಅದನ್ನು ಮಾಡಿ ಅಂತ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ.
ಓಕೆ. ಎಸ್, ಈ ಮೂರು ಜನ ಏನು ದುಷ್ಕರ್ಮಿಗಳಿದ್ರು ಅಂದರೆ ಏನು ಯಾರು ಈ ದುಷ್ಕೃತ್ಯ ಮಾಡಿದ್ದಾರೆ ಅವ್ರ ಬಗ್ಗೆ ಏನಿದೆ ಸರ್ ಡೀಟೇಲ್ಸ್? ಹಿಂದೆ ಅವ್ರಿಗೆ ಮಾಡಿದ್ದಾರೆ ಏನಿದೆ?
ಅವ್ರ ಹಿಂದೆ ಯಾವುದೂ ಪ್ರಕರಣಗಳಿಲ್ಲ. ಒಂದು ಗ್ಯಾಮ್ಲಿಂಗ್ ಪ್ರಕರಣದಲ್ಲಿ ಇದ್ದಾರೆ ಅವರು ಅಷ್ಟೇ, ಒಬ್ಬನಿದ್ದಾನೆ ಅದರಲ್ಲಿ.
Yes sir. Yes sir.
ಅದು ಬಿಟ್ಟು ಬೇರೆ ಯಾವುದೂ ಅವ್ರ ಪ್ರಕರಣಗಳಲ್ಲಿ ಭಾಗಿಯಾಗಿರೋದಿಲ್ಲ.
Yes sir. ಆದರೆ ಅವತ್ತು ಹೆಂಗೆ ಅವರಿಗೆ ಅವರು ಇವ್ರನ್ನ ಟಾರ್ಗೆಟ್ ಮಾಡಿದ್ದ ಅಥವಾ ಯಾವ ರೀತಿ ಆಯ್ತು ಸರ್ ಇನ್ಸಿಡೆಂಟ್ಸ್?
ಅವರಿಗೆ ದುಡ್ಡು ಬೇಕು ಅಂಥೇಳಿ, ಪೆಟ್ರೋಲ್ ತುಂಬಿಸೋಕ್ಕೆ ದುಡ್ಡು ಬೇಕು ಅಂಥೇಳಿ ಅವರು ಆ ಕಡೆ ಹೋಗಿದ್ದವತ್ತು.
Yes sir.
ಅವಾಗ ದುಡ್ಡು ಕೇಳಿದ ತಕ್ಷಣ ಅವ್ರಿಗೆ ವಿಸಿಟರ್ಸು ಮತ್ತು ಇವ್ರ ಮಿಸ್ಕ್ರಿಯೆಂಟ್ಸ್ ಮಧ್ಯೆ ಗಲಾಟೆ ಆಗಿಬಿಟ್ಟು ಅದು ಸಲಮ್ಸ್ ಆ ಹೀಟಲ್ಲಿ ಈ ಮಾಡಿರೋದು ಕಂಡು ಬರ್ತಾ ಇದೆ.
ಗಲ್ರಿ. Okay sir.
ಸೊ ಮುಂಚೆ ಪ್ಲ್ಯಾನ್ ಮಾಡಿ ಹೋಗಿರೋದು ಆ ಥರ ಏನೂ ಕಂಡು ಬಂದಿಲ್ಲ.
Yes sir. ಏನಿಲ್ಲ ಸರ್. ಇಲ್ಲ ಸರ್. ಅವರೇನು ಮದ್ಯಪಾನ ಏನಾದ್ರು ಮಾಡಿದ್ರೆ ಸರ್ ಅಥವಾ ಅಂಥದ್ದೇನು ಕಂಡು ಬಂದಿದೆಯಾ?
ಅಂಥದ್ದನ್ನು ನಾವು ವೆರಿಫೈ ಮಾಡ್ತಾ ಇದ್ದೀವಿ, ಏನು ವೆರಿಫೈ ಮಾಡ್ತಾ ಇದ್ದೀವಿ.
Yes sir.
ಅವ್ರ CCTVs ಎಲ್ಲ ಎಲ್ಲಿಂದ ಬಂದರು ಹೋದರು ಅಂತ Check ಮಾಡ್ತಾ ಇದ್ದೀವಿ.
Yes sir.
ಮುಂದಿನ ದಿನಗಳಲ್ಲಿ ನಾವು ವೆರಿಫೈ ಮಾಡ್ತೀವಿ.
Yes sir. ಕೊನೆಯದಾಗಿ ಈ ಸ್ಥಳೀಯರಿಗೆ ಏನು ನೀವು ಸಲಹೆ ಕೊಡ್ತೀರಿ? ಜೊತೆಗೆ ಫಾರಿನರ್ಸ್ ಅಥವಾ ಬೇರೆ ಕಡೆಯಿಂದ ಬರುವಂಥದ್ದು, ಭಾರತ ಬೇರೆ ಕಡೆಯಿಂದ ಇರ್ಬೋದು, ದೇಶಗಳಿಂದ ಬರುವಂಥವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಅದು ಈಗ ನಾವು ಪೊಲೀಸರು ಪ್ರೊಟೆಕ್ಷನ್ ಕೊಡೋಕ್ಕೆ ನಾವು ಮುಂಚೆಯಿಂದನೂ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಅವ್ರಿಗೆ ತೊಂದರೆ ಆಗಲಾರ್ದಂಗೆ ಕೊಡೋಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದೀವಿ.
Yes sir.
ಸೊ ಹೊರಗಡೆ ಇದ್ದಂಥ ಸ್ಥಳೀಯರು ಕೂಡ ಅವರಿಗೆ ಸಹಕಾರ ಕೊಡ್ತಾರೆ. ನಾವು ಪೊಲೀಸರು ಯಾವಾಗಲೂ ಅವ್ರ ಜೊತೆ ಇದ್ದೀವಿ. ಸೊ ಹೊರಗಡೆಯಿಂದ ಬರ್ಬೋದು, ಇಲ್ಲೇನು ತೊಂದರೆಗಳಿಲ್ಲ. ನಾವು ಯಾವಾಗಲೂ ಅವ್ರಿಗೆ ಪ್ರೊಟೆಕ್ಷನ್ ಕೊಡೋಕೆ ರೆಡಿ ಇದ್ದೀವಿ.
Yes sir. Sir, ಇನ್ನೊಂದು ಈ ಹಲ್ಲೆಗೊಳಗಾದಂಥವ್ರು ಮತ್ತು ಏನು ಒಂದಿಷ್ಟು ಹೆಣ್ಮಕ್ಳು ಏನಿದ್ರು ಅವ್ರ ಸ್ಥಿತಿ ಹೆಂಗಿದೆ ಮತ್ತು ಅವರು ಎಲ್ಲಿದ್ದಾರೆ sir?
ನಾವು ಮುಂಚೆ ಹೇಳಿದ್ದೆ ನಿಮಗೆ, ಅವರು ಎಲ್ಲ ಚೆನ್ನಾಗಿದ್ದಾರೆ.
Yes sir. Yes sir.
ಈಗ ಅವರು ಮೆಡಿಕಲ್ ಇದು ಅಡ್ವೈಸ್ ಮೇಲೆ ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ.
Okay. Yes sir.
ಸೊ ಅವ್ರವ್ರ ಊರಿಗೆ ಅವ್ರು ಹೋಗಿದ್ದಾರೆ already.
Okay okay okay.
okay,
ಇದು ಈಗ ನೆಕ್ಸ್ಟ್ ಈಗ ಏನು?
ತನಿಖೆ ಮುಂದುವರೆದಿದೆ. ನಾವು ಇನ್ನೂ ನಮಗೆ 90 ಡೇಸ್ ಚಾರ್ಜ್ ಶೀಟ್ ಮಾಡೋಕ್ಕೆ ಟೈಮ್ ಇರುತ್ತೆ. ಸೊ ಹಾಗಾಗಿ ನಾವು ಮುಂದಿನ ತನಿಖೆ ಎಲ್ಲ ಕುರುಹುಗಳು ಸಂಗ್ರಹ ಮಾಡೋದು ನಾವು ಸ್ಟಾರ್ಟ್ ಮಾಡಿದ್ದೀವಿ.
ಎಸ್ ಸರ್.
ಸೊ ಅದ್ರ ಮೇಲೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಚಾರ್ಜ್ ಶೀಟ್ ಮಾಡ್ತೇವೆ.
ಎಸ್, ಇದು ಡಾಕ್ಟರ್ ರಾಮ್ ಅರಸಿದ್ದಿ ಸರ್ ಹೇಳುವಂಥ ಮಾತು. ಏನಂತ ಯಾರು ಕೂಡ ಗಾಬರಿ ಪಡುವಂಥ ಅಗತ್ಯ ಇಲ್ಲ. ಜೊತೆಗೆ ಏನಂದ್ರೆ ಅಲ್ಲಿ ಏನು ಬೇಕಾಗಿಂತ ಭದ್ರತೆಯನ್ನು ನಾವು ಕೊಟ್ಟಿದ್ದೇವೆ. ದೇಶ ಇರ್ಬೋದು ಅಥವಾ ವಿದೇಶದ ಯಾವುದೇ ಪ್ರವಾಸಿಗರು ಕೂಡ ಯಾವುದೇ ಆತಂಕಕ್ಕೆ ಈಡಾಗುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ಹಿಂದೆನೂ ಕೂಡ ಇಂಥ ಯಾವುದೇ ಘಟನೆ ನಡೆದಿಲ್ಲ. ಈ ಘಟನೆಯ ಕುರಿತಂತೆ 90 ದಿನಗಳಲ್ಲಿ ನಾವು ಚಾರ್ಜ್ ಶೀಟನ್ನು ಹಾಕಿ ತಪ್ಪಿತಸ್ಥರಿಂದ ಅವರಿಗೆ ಒಂದು ಶಿಕ್ಷೆಯನ್ನು ಕೊಡಿಸುವಂಥ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಕೀರ್ತಿಕ್ ಜೊತೆ ಅನಿಲ್ ಬಾಸೂರ್, the federal Karnataka, Koppal.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.